ನಮ್ಮ ದಿನನಿತ್ಯದ ಸಣ್ಣಪುಟ್ಟ ಅಭ್ಯಾಸಗಳಿಗೂ ನಮ್ಮ ಜಾತಕದಲ್ಲಿರೋ ಗ್ರಹಗಳ ಶಕ್ತಿಗೂ ಒಂದು ಸಂಬಂಧ ಇದೆ ಅಂದ್ರೆ ನಂಬೋಕಾಗುತ್ತಾ? ಬನ್ನಿ, ಈ ವಿವರಣೆಯಲ್ಲಿ ನಮ್ಮ ದೈನಂದಿನ ರೂಢಿಗಳು ನಮ್ಮ ಭವಿಷ್ಯದ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಅನ್ನೋ ಈ ಒಂದು ಅಚ್ಚರಿಯ ಸಂಪರ್ಕದ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದ್ರೆ ಈ ಒಂದು ಪ್ರಶ್ನೆಯಿಂದ ಶುರು ಮಾಡೋಣ. ನಮ್ಮ ದಿನನಿತ್ಯದ ಅಭ್ಯಾಸಗಳೇ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಗುಪ್ತ ಶತ್ರುಗಳಾಗಿರಬಹುದಾ? ಹೌದು, ಇದು ಕೇಳೋಕೆ ಸ್ವಲ್ಪ ವಿಚಿತ್ರ ಅನ್ಸಬಹುದು. ಆದರೆ ಈ ನಂಬಿಕೆಯ ಪ್ರಕಾರ ನಮ್ಮ ಕೆಲವು ರೂಢಿಗಳು ನಮಗರಿವಿಲ್ಲದಂತೆಯೇ ನಮ್ಮ ಜೀವನದ ಮೇಲೆ ನೆಗೆಟಿವ್ ಪ್ರಭಾವ ಬೀರುತ್ತಿರಬಹುದು. ನೋಡಿ, ಈ ಇಡೀ ವಿಷಯದ ತಿರುಳೆ ಈ ಒಂದು ವಾಕ್ಯದಲ್ಲಿದೆ. ಈ ಅಭ್ಯಾಸಗಳೇ ನಿಮ್ಮ ಶತ್ರು, ಈ ಕೆಟ್ಟ ರೂಢಿಗಳಿಂದಲೇ ಗ್ರಹಗಳು ದುರ್ಬಲವಾಗುತ್ತವೆ. ಅಂದ್ರೆ ಇದರರ್ಥ ಏನು? ನಮ್ಮ ಜಾತಕ ಎಷ್ಟೇ ಬಲಿಷ್ಠವಾಗಿರ್ಲಿ, ನಮ್ಮ ನಡವಳಿಕೆ ಸರಿಯಿಲ್ಲದಿದ್ರೆ ಗ್ರಹಗಳು ಕೊಡೋ ಒಳ್ಳೆ ಫಲಗಳನ್ನ ನಾವೇ ಕಡಿಮೆ ಮಾಡಿಕೊಂಡ ಹಾಗೆ. ಸರಿ, ಈ ವಿಶ್ಲೇಷಣೆಯಲ್ಲಿ ನಾವು ಹೇಗೆ ಮುಂದೆ ಹೋಗ್ತೀವಿ ಅಂದ್ರೆ, ಮೊದಲು ಈ ಗ್ರಹಗಳನ್ನ ದುರ್ಬಲಗೊಳಿಸೋ ಅಭ್ಯಾಸಗಳ ಹಿಂದಿನ ಮೂಲಭೂತ ಐಡಿಯಾ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ಸೂರ್ಯಚಂದ್ರನಿಂದ ಹಿಡಿದು ರಾಹುಕೇತುವರೆಗೆ ಒಂದೊಂದೇ ಗ್ರಹದ ಮೇಲೆ ಯಾವೆಲ್ಲ ಅಭ್ಯಾಸಗಳು ಎಫೆಕ್ಟ್ ಮಾಡ್ತವೆ ಅಂತ ನೋಡೋಣ. ಮತ್ತು ಕೊನೆಗೆ ಇದಕ್ಕೆ ಪರಿಹಾರದ ದಾರಿ ಏನು ಅಂತಾನೂ ತಿಳ್ಕೊಳ್ಳೋಣ. ಹಾಗಾದ್ರೆ ನಮ್ಮ ಮೊದಲನೇ ವಿಭಾಗಕ್ಕೆ ಬರೋಣ, ಗ್ರಹಗಳನ್ನ ದುರ್ಬಲಗೊಳಿಸುವ ಅಭ್ಯಾಸಗಳು. ಇದರ ಹಿಂದಿರೋ ಮೂಲಭೂತ ಆಲೋಚನೆ ಏನು? ಇದರ ಹಿಂದಿರೋ ತತ್ವ ತುಂಬನೇ ಸರಳ ನೋಡಿ. ಒಬ್ಬರ ಜಾತಕದಲ್ಲಿ ಗ್ರಹಗಳ ಸ್ಥಾನ ಖಂಡಿತ ಮುಖ್ಯ. ಆದರೆ ಅದಕ್ಕಿಂತ ಹೆಚ್ಚಾಗಿ ನಮ್ಮ ದಿನನಿತ್ಯದ ನಡವಳಿಕೆಗಳು ಆ ಗ್ರಹಗಳ ಒಳ್ಳೆ ಅಥವಾ ಕೆಟ್ಟ ಫಲವನ್ನ ಬದಲಾಯಿಸೋ ಶಕ್ತಿ ಹೊಂದಿವೆ. ಅಂದ್ರೆ ಒಳ್ಳೆ ಅಭ್ಯಾಸಗಳಿಂದ ಜಾತಕದಲ್ಲಿ ವೀಕ್ ಆಗಿರೋ ಗ್ರಹಕ್ಕೆ ಶಕ್ತಿ ತುಂಬಬಹುದು. ಅದೇ ಕೆಟ್ಟ ಅಭ್ಯಾಸಗಳಿಂದ ಸ್ಟ್ರಾಂಗ್ ಆಗಿರೋ ಗ್ರಹವನ್ನು ಬಲಹೀನಗೊಳಿಸಬಹುದು. ಈಗ ಬರೋಣ ನಮ್ಮ ವ್ಯಕ್ತಿತ್ವದ ಅಡಿಪಾಯ ಅಂತಾನೆ ಹೇಳ್ಬೋದಾದ ಸೂರ್ಯ ಮತ್ತು ಚಂದ್ರನ ಹತ್ರ. ನಮ್ಮ ಆತ್ಮವಿಶ್ವಾಸ, ನಮ್ಮ ಭಾವನೆಗಳು ಇವೆಲ್ಲದರ ಮೇಲೂ ಇವು ನೇರವಾಗಿ ಪ್ರಭಾವ ಬೀರ್ತವೆ ಅಂತ ಹೇಳಲಾಗುತ್ತೆ. ಮೊದಲಿಗೆ ಗ್ರಹಗಳ ರಾಜ ಸೂರ್ಯ. ತಂದೆಗೆ ಅಗೌರವ ತೋರೋದು, ಬೆಳಗ್ಗೆ ತಡವಾಗಿ ಏಳೋದು ಅಥವಾ ಯಾವಾಗಲೂ ತನ್ನ ಬಗ್ಗೆ ತಾನೇ ಹೊಗಳ್ಕೊಳ್ಳೋದು, ಇವೆಲ್ಲ ಸೂರ್ಯನ ಶಕ್ತಿಯನ್ನ ಕಡಿಮೆ ಮಾಡುತ್ತಂತೆ. ಇದರಿಂದ ಏನಾಗತ್ತೆ? ಆತ್ಮವಿಶ್ವಾಸ ಕಡಿಮೆ ಆಗೋದು, ಆರೋಗ್ಯ ಸಮಸ್ಯೆಗಳು, ಸಮಾಜದಲ್ಲಿ ಗೌರವ ಕಳ್ಕೊಳ್ಳೋದು, ಹೀಗೆ. ಇನ್ನು ಮನಸ್ಸಿಗೆ ಕಾರಕನಾದ ಚಂದ್ರ. ತಾಯಿ ಅಥವಾ ಬೇರೆ ಮಹಿಳೆಯರಿಗೆ ಅಗೌರವ ತೋರೋದು, ಹಾಗೆ ನೀರಿನ ಸುಮ್ಮನೆ ಪೋಲು ಮಾಡೋದು ಚಂದ್ರನ ಶಕ್ತಿಯನ್ನ ಕಡಿಮೆ ಮಾಡಿ ಮಾನಸಿಕ ನೆಮ್ಮದಿಯನ್ನೇ ಹಾಳು ಮಾಡಬಹುದು. ಸೂರ್ಯಚಂದ್ರನ ನಂತರ ಈಗ ನಮ್ಮ ಜೀವನದ ಅದೃಷ್ಟ, ಜ್ಞಾನ ಹಾಗೆ ಪ್ರೀತಿ ಸಂಪತ್ತಿನ ಮೇಲೆ ಪ್ರಭಾವ ಬೀರುವ ಗುರು ಮತ್ತು ಶುಕ್ರನ ಬಗ್ಗೆ ಮಾತಾಡೋಣ. ಗುರು ಗ್ರಹವನ್ನ ಜ್ಞಾನಕ್ಕೆ, ವಿವೇಕಕ್ಕೆ ಕಾರಕ ಅಂತ ಹೇಳ್ತಾರೆ.
ಹಿರಿಯರಿಗೆ, ಗುರುಗಳಿಗೆ ಅಗೌರವ ತೋರಿದಾಗ ಅಥವಾ ತನಗೆಲ್ಲ ಗೊತ್ತು ಅನ್ನೋ ಅಹಂಕಾರ ಬಂದಾಗ ಗುರುಗ್ರಹ ದುರ್ಬಲನಾಗ್ತಾನೆ. ಇದು ಆರ್ಥಿಕ ನಷ್ಟಕ್ಕೆ, ಮಕ್ಕಳಿಂದ ಅಸಂತೋಷಕ್ಕೆ ಕಾರಣ ಆಗ್ಬೋದು. ಇನ್ನು ಲೌಕಿಕ ಸುಖ, ಪ್ರೀತಿ ಸಂಬಂಧಗಳ ಅಧಿಪತಿ ಶುಕ್ರ. ಸಂಗಾತಿಗೆ ಮೋಸ ಮಾಡೋದು ಅಥವಾ ಹಣವನ್ನ ದುಂದುವೆಚ್ಚ ಮಾಡೋದು ಶುಕ್ರನನ್ನ ದುರ್ಬಲಗೊಳಿಸಿ ದಾಂಪತ್ಯದಲ್ಲಿ ಸಮಸ್ಯೆ, ಆರ್ಥಿಕ ಮುಗ್ಗಟ್ಟನ್ನ ತರಬಹುದು. ಗುರು ಶುಕ್ರ ಆಯ್ತು. ಈಗ ನಮ್ಮ ಬುದ್ಧಿ ಮತ್ತೆ ಕರ್ಮದ ಫಲವನ್ನ ನಿರ್ಧಾರಿಸೋ ಬುಧ ಮತ್ತೆ ಶನಿಯ ಸರದಿ. ಮಾತಿನ ಮೇಲೆ ಹಿಡಿತ ಇಲ್ದಿದ್ರೆ ಏನಾಗುತ್ತೆ? ಈ ನಂಬಿಕೆ ಪ್ರಕಾರ ನಮ್ಮ ಕೆಟ್ಟ ಮಾತುಗಳು, ಸುಳ್ಳು ಹೇಳೋದು ಇವೆಲ್ಲ ಸಂವಹನದ ಅಧಿಪತಿಯಾದ ಬುಧನ ಶಕ್ತಿಯನ್ನ ಕಡಿಮೆ ಮಾಡುತ್ತೆ. ಇದರಿಂದ ನಿರ್ಧಾರ ತಗೊಳ್ಳುವಾಗ ಗೊಂದಲ, ವ್ಯಾಪಾರದಲ್ಲಿ ನಷ್ಟ ಉಂಟಾಗ್ಬೋದು. ಇನ್ನೂ ಕರ್ಮಫಲದಾತ ಶನಿ. ಸೋಮಾರಿತನ, ಯಾವಾಗ್ಲೂ ಬೇರೆಯವರನ್ನ ಟೀಕಿಸೋದು ಮತ್ತೆ ಹಳೆ ವಿಷಯಗಳಲ್ಲೇ ಮುಳುಗಿರೋದು ಶನಿಗೆ ಇಷ್ಟವಾಗೋದಿಲ್ಲ. ಇದರಿಂದ ನಮ್ಮ ಕೆಲ್ಸಗಳಲ್ಲಿ ವಿಳಂಬ, ಹಾಗೆ ನಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗದೇ ಇರ್ಬೋದು. ಕೊನೆಯದಾಗಿ ನಮ್ಮ ಜೀವನದಲ್ಲಿ ಅನಿರೀಕ್ಷಿತವಾಗಿ ದಿಢೀರಂತ ಬದಲಾವಣೆ ತರಬಲ್ಲ ಛಾಯಾಗ್ರಹಗಳಾದ ರಾಹುಕೇತುಗಳ ಬಗ್ಗೆ ನೋಡೋಣ. ರಾಹುವಿನ ವಿಷಯಕ್ಕೆ ಬಂದ್ರೆ ಕೆಲವು ಅಭ್ಯಾಸಗಳು ಕೇಳೋಕೆ ತುಂಬಾನೇ ವಿಚಿತ್ರ ಅನ್ಸುತ್ತೆ. ನೋಡಿ, ಅಸೂಯೆ ಪಡೋದು ಸರಿ, ಆದ್ರೆ ಮನೆಯ ಬಾತ್ರೂಮನ್ನ ಕೊಳಕಾಗಿ ಇಟ್ಕೊಳ್ಳೋದು ಕೂಡ ರಾಹುವಿನ ಕೋಪಕ್ಕೆ ಕಾರಣ ಆಗುತ್ತಂತೆ. ಇದರಿಂದ ಅನಿರೀಕ್ಷಿತ ಅಪಘಾತಗಳು, ಮಾನಸಿಕ ಗೊಂದಲಗಳು ಹೆಚ್ಚಾಗ್ಬೋದು. ಇನ್ನು ಕೇತು, ಚುಚ್ಚು ಮಾತುಗಳನ್ನ ಆಡಿದ್ರೆ ಕೇತು ದುರ್ಬಲನಾಗ್ತಾನೆ. ಇದರಿಂದ ಏಕಾಗ್ರತೆ ಕಡಿಮೆಯಾಗಿ ಜೀವನದಲ್ಲಿ ಹತಾಶೆ ಹೆಚ್ಚಾಗ್ಬೋದು. ನೋಡಿದ್ರಲ್ವಾ, ಇದು ನಿಜಕ್ಕೂ ಆಶ್ಚರ್ಯಕರವಾದ ವಿಷಯ. ನಮ್ಮ ಮನೆಯ ಒಂದು ಸಣ್ಣ ಮೂಲೆಯ ಸ್ವಚ್ಛತೆಗೂ ಜ್ಯೋತಿಷ್ಯದ ಒಂದು ಪ್ರಮುಖ ಗ್ರಹದ ಶಕ್ತಿಗೂ ಸಂಬಂಧ ಕಲ್ಪಿಸಲಾಗಿದೆ. ಅಂದ್ರೆ ನಮ್ಮ ದೈನಂದಿನ ಅತ್ಯಂತ ಚಿಕ್ಕಪುಟ್ಟ ಕೆಲಸಗಳಿಗೂ ಒಂದು ದೊಡ್ಡ ಅರ್ಥವಿದೆ ಅನ್ನೋದನ್ನ ಇದು ತೋರಿಸುತ್ತೆ. ಇಷ್ಟೆಲ್ಲ ಸಮಸ್ಯೆಗಳ ಬಗ್ಗೆ ಮಾತಾಡಿದ್ವಿ. ಸರಿ, ಹಾಗಾದ್ರೆ ಇದಕ್ಕೆ ಪರಿಹಾರ ಇಲ್ವಾ? ಖಂಡಿತ ಇದೆ. ಅದೇ ಗ್ರಹಗಳ ಜೊತೆ ಸಾಮರಸ್ಯದಿಂದ ಬದುಕುವ ದಾರಿ. ಅದೇ ಎಲ್ಲದಕ್ಕಿಂತ ಮುಖ್ಯ ಅಲ್ವಾ? ಹಾಗಾದ್ರೆ ಆ ಪರಿಹಾರ ಏನು? ಅದೇನೋ ದೊಡ್ಡ ದೊಡ್ಡ ಪೂಜೆಗಳಲ್ಲ, ಯಾಗಗಳಲ್ಲ. ಈ ನಂಬಿಕೆಯ ಪ್ರಕಾರ ಅತಿದೊಡ್ಡ ಪರಿಹಾರ ಅಡಗಿರೋದು ನಮ್ಮ ದೈನಂದಿನ ಅಭ್ಯಾಸಗಳನ್ನ ಸರಿಪಡಿಸಿಕೊಳ್ಳೋದ್ರಲ್ಲೇ. ನಿಜವಾದ ಬದಲಾವಣೆ ಬರಬೇಕಿರೋದು ನಮ್ಮೊಳಗಿನಿಂದ, ನಮ್ಮ ನಡವಳಿಕೆಯಿಂದ. ಹಾಗಾದ್ರೆ ಯಾವೆಲ್ಲ ಸಕಾರಾತ್ಮಕ ಅಭ್ಯಾಸಗಳು? ನೋಡಿ, ಇವು ಎಷ್ಟು ಸರಳವಾಗಿದೆ ಅಂತ. ತಂದೆ ತಾಯಿಯರನ್ನ ಗೌರವಿಸೋದು, ಸಮಯಕ್ಕೆ ಸರಿಯಾಗಿ ಏಳೋದು, ನೀರನ್ನು ಉಳಿಸೋದು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಸಕಾರಾತ್ಮಕವಾಗಿ ಪ್ರೀತಿಯಿಂದ ಮಾತಾಡೋದು. ಇವು ಕೇವಲ ಒಳ್ಳೆ ನಡವಳಿಕೆಗಳು ಮಾತ್ರ ಅಲ್ಲ, ಗ್ರಹಗಳ ಶುಭಫಲವನ್ನ ಹೆಚ್ಚಿಸೋ ಮಾರ್ಗಗಳು ಕೂಡ ಹೌದು. ಕೊನೆಯದಾಗಿ ಒಂದು ಯೋಚನೆ. ನಮ್ಮ ಭವಿಷ್ಯ ಅನ್ನೋದು ನಮ್ಮ ಅಭ್ಯಾಸಗಳ ಒಂದು ಪ್ರತಿಬಿಂಬ ಅಷ್ಟೇ ಆಗಿದ್ರೆ, ಒಂದು ಒಳ್ಳೆ ಭವಿಷ್ಯಕ್ಕಾಗಿ ಇವತ್ತು ನಾವು ಯಾವ ಒಂದು ಅಭ್ಯಾಸವನ್ನ ಬದಲಾಯಿಸಿಕೊಳ್ಬೋದು? ಯೋಚನೆ ಮಾಡ್ನೋಡಿ.